ಎಲ್ಲರಿಗೂ ನಮಸ್ಕಾರ, PKMT ಫ್ಯಾಮಿಲಿಗೆ ಸ್ವಾಗತ. ನಾನಿವತ್ತು ನಿಮಗೆ ಬ್ಲೌಸ್ ಮೆಜರ್ಮೆಂಟ್ ನಾವು ಯಾವ ರೀತಿ ತಗೊಳ್ಳೋದು ಅನ್ನೋದನ್ನು ಸುಲಭವಾಗಿ ತಿಳಿಸ್ಕೊಡೋಕ್ಕೆ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ಇವಾಗ ಬ್ಲೌಸ್ನ ಮೊದಲು ಉದ್ದನ ಅಳತೆ ಮಾಡ್ಕೊಳ್ಳೋಣ. ನಾವು ಉದ್ದ ಯಾವಾಗಲೂ ಅಳತೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಮೊದಲು ಉಕ್ಸ್ಗಳನ್ನು ಎರಡನ್ನು ಬಿಚ್ಚಿಬಿಡಬೇಕು. ಉಕ್ಸ್ನ ಬಿಚ್ಚಿ ಬ್ಲೌಸ್ನ ಹಿಂದೆ ತಿರುಗಿಸ್ಕೊಂಡು ಇಲ್ಲಿ ನಾವು ಏನು ಶೋಲ್ಡರ್ ಪಾಯಿಂಟ್ ಜಾಯಿಂಟ್ ಮಾಡಿರ್ತೀವಲ್ಲ, ಈ ಶೋಲ್ಡರ್ ಪಾಯಿಂಟಿಂದ ಹಿಂದ್ಗಡೆ ಡಾಟ್ಸ್ ಹಿಡಿದಿರ್ತೀವಿ ನೋಡಿ, ಈ ಡಾಟ್ಸ್ಗೆ ಹಿಂಗೆ ಎಳ್ಕೊಂಡು ನಾವು ನೀಟಾಗಿ ಟೇಪ್ ಇಟ್ಕೊಂಡು ಅಳತೆ ಮಾಡ್ಕೋಬೇಕು. ಇದು ಅಳತೆ ಮಾಡಿದಾಗ ನೋಡಿ 14 ಇಂಚು ಬರ್ತಾ ಇದೆ. ಈ 14ಕ್ಕೆ ನಾವು 2 ಇಂಚು ಎಕ್ಸ್ಟ್ರಾನ ಸೇರಿಸ್ಕೋಬೇಕು. 14 + 2 16 ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾವು ಸುತ್ತಳತೆನ ಯಾವಾಗ್ಲೂ ಅಳತೆ ಮಾಡ್ಕೋಬೇಕು ಅಂದರೆ ಹಿಂಗೆ ಉಕ್ಸ್ ಪಟ್ಟಿಗಳು ಕ್ಲೋಸ್ ಆಗಿರಬಾರ್ದು, ಓಪನ್ ಆಗೇ ಇರಬೇಕು. ಉಕ್ಸ್ನ ಕ್ಲೋಸ್ ಮಾಡೋಕ್ಕೆ ಹೋಗಬಾರ್ದು. ಇವಾಗ ಇದನ್ನು ತುಂಬ ಹಿಂಗಿಂಗೆ ಮಾಡೋಕ್ಕೆ ಹೋಗಬಾರ್ದು, ಯಾವಾಗಲೂ ಇದು ಸ್ಟ್ರೈಟಾಗಿ ಹಿಂಗೆ ಇರಬೇಕು. ಹಿಂಗಿದ್ದಾಗ ಮಾತ್ರ ನಾವು ನೀಟಾಗಿ ತಗೊಳ್ಳೋಕ್ಕೆ ಅಳತೆನ ಸಾಧ್ಯ ಆಗುತ್ತೆ. ನೋಡಿ, ಇದು ಹಿಂಗಿದೆ. ಇವಾಗ ಇಲ್ಲಿಂದ ಇಲ್ಲಿಗೆ ನೋಡಿ 19 ಬರ್ತಾ ಇದೆ. 19ರಲ್ಲಿ ಅರ್ಧ ಅಂದರೆ ನೀವು ಗೊತ್ತಾಗಲಿಲ್ಲ ಅಂದರೆ ಹಿಂಗೆ ಟೇಪಲ್ಲಿ ಅಳತೆ ಮಾಡ್ಕೋಬೋದು. ಇಲ್ಲಿ ನೋಡಿ ಫ್ರೆಂಡ್ಸ್, 19 ಬರ್ತಾ ಇದೆ. ಇದರಲ್ಲಿ ಅರ್ಧ ಅಂತಂದರೆ 9.5 ಬರ್ತಾ ಇದೆ. 9.5ಗೆ ನಾವು 1.5 ಆದರೂ ಆ್ಯಡ್ ಮಾಡ್ಕೋಬೋದು, ಇಲ್ಲ 2 ಇಂಚಾರು ಎಕ್ಸ್ಟ್ರಾನ ಸೇರಿಸ್ಕೋಬೋದು. ನಾನಿವಾಗ 1.5 ಇಂಚು ಸೇರಿಸ್ಕೋತೀನಿ. 19 9.5ಗೆ 1.5 ಇಂಚು ಎಕ್ಸ್ಟ್ರಾ ಸೇರಿಸ್ಕೊಂಡ್ರೆ 9.5 + 10 11 ಇಂಚ್ ಬರುತ್ತೆ. ಸುತ್ತಳತೆ 11. ಇದು 4ನೇ ಒಂದು ಭಾಗ. ನಾವು ಯಾವಾಗಲೂ ಬಟ್ಟೆ ನಾನು ನಿಮ್ಮ ಕಟಿಂಗಲ್ಲಿ ತೋರಿಸ್ತೀನಿ ಅದು ಯಾವ ರೀತಿ ಅಂತ. ಈಗ ಸುತ್ತಳತೆ ಇಲ್ಲಿಂದ ಇಲ್ಲಿಗೆ 9.5 ಬಂದಿದೆ. 9.5 + 1.5 11 ಇಂಚು ಸುತ್ತಳತೆ ಆಗುತ್ತೆ. ಇವಾಗ ನಾವು ಭುಜದ ಅಳತೆನ ತಗೋಬೇಕು. ನಾವು ಭುಜದ ಅಳತೆನ ತಗೋಬೇಕು ಅಂದರೆ ಕ್ಲೋಸ್ ಮಾಡಬೇಕು. ಉಕ್ಸ್ಪಟ್ಟಿ ನೋಡಿ ಫ್ರೆಂಡ್ಸ್, ಇದು ಯಾವಾಗ್ಲೂ ಇದು ಹಿಂಗೆ ಜಾರೋ ಥರ ಇಲ್ಲಾಂದರೆ ಹಿಂಗೆ ಬರೋ ಥರ ಮಾಡಬಾರ್ದು. ಇದು ಯಾವಾಗಲೂ ನೀಟಾಗಿರಬೇಕು. ನೀಟಾಗಿ ಬ್ಲೌಸ್ನ ಮೊದಲು ನೀಟಾಗಿ ಇಟ್ಕೊಳ್ಬೇಕು. ನಾವು ಯಾವ ರೀತಿ ಇಟ್ಕೊಳ್ತೀವಿ ಅದ್ರ ಮೇಲೆ ಅಳತೆ ಬರುತ್ತೆ. ಒಂದು ಅರ್ಧ ಇಂಚ್ ಹೆಚ್ಚು ಕಡಿಮೆ ಆದ್ರೂ ಬ್ಲೌಸ್ ಹಾಳಾಗುವಂಥ ಚಾನ್ಸಸ್ಗಳು ತುಂಬ ಇರುತ್ತೆ.
ಇಲ್ಲಿ ಭುಜ ಜಾಯಿಂಟ್ ಆಗಿರುತ್ತಲ್ಲ, ಇಲ್ಲಿಂದ ತಗೋಬೇಕು. ಯಾವಾಗ್ಲೂ ಇಲ್ಲಿಂದ ಇಲ್ಲಿಗೆ ತಗೋಬೇಕು. ಇಲ್ಲಿಗೆ ಎಷ್ಟು ಬರ್ತಾ ಇದೆ ಅಂತಂದರೆ 10, 10ಕ್ಕೆ ಬರ್ತಾ ಇದೆ. ಇಲ್ಲಿಂದ ಇಲ್ಲಿಗೆ 10 ಬರ್ತಾ ಇದೆ. 10ರಲ್ಲಿ ನಾವು ಅರ್ಧ ಮಾಡಿಕೊಂಡ್ರೆ 5 ಬರುತ್ತೆ. 5ಕ್ಕೆ ನಾವು ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕು, ಅಂದರೆ ಎಕ್ಸ್ಟ್ರಾ ಸೇರಿಸ್ಕೋಬೇಕು. ಅಂದರೆ ಭುಜ ನಮಗೆ ಇದರಲ್ಲಿ 5.5 ಬರುತ್ತೆ. 5.5 ನಾವು ಯಾಕಪ್ಪ ತಗೋತೀವಿ ಅಂದರೆ ಕಾಲಿಂಚು ನಮಗೆ ಫ್ರೆಂಡ್ಸ್ ಇಲ್ಲಿ ಸ್ಟಿಚ್ ಹೋಗುತ್ತೆ, ಶೋಲ್ಡರಲ್ಲಿ ಸ್ಲೀವ್ ಜಾಯಿಂಟ್ ಮಾಡುವಾಗ ಕಾಲಿಂಚು ಸ್ಟಿಚ್ ಹೋಗುತ್ತೆ. ಅದರಿಂದ ನಾವು ಅರ್ಧ ಇಂಚನ್ನ ಸೇರಿಸ್ಕೊಳ್ತೀವಿ ಇಲ್ಲಿ ಭುಜದಲ್ಲಿ, ನೆನ್ಪಿಟ್ಕೊಳ್ಳಿ. ಈಗ ಭುಜದ ಅಳತೆ ನಾವು ತಗೊಂಡಾಯ್ತು. ಈಗ ಭುಜದ ಪಟ್ಟಿ ಎಷ್ಟು ಅಂದರೆ ನೋಡಿ, ಇಲ್ಲಿ 2 ಬರ್ತಾ ಇದೆ. ಇಲ್ಲಿಂದ ನೋಡಿ, ಇಲ್ಲಿಂದ ಇಲ್ಲಿಗೆ 2 ಬರ್ತಾ ಇದೆ. 2ಕ್ಕೆ ನಾವು ಅರ್ಧ ಇಂಚು ಸೇರಿಸ್ಕೋಬೇಕು. ಅರ್ಧ ಇಂಚು ಅಂದರೆ 2.5ಗೆ ಬರುತ್ತೆ. ಅರ್ಧ ಇಂಚು ಗೊತ್ತಲ್ಲ ನಿಮಗೇನೆ, ಏನಕ್ಕೆ ಅಂದರೆ ಸ್ಟಿಚಿಂಗ್ ಹೋಗೋದ್ರಿಂದ ನಾವು ಅರ್ಧ ಇಂಚು ಆ್ಯಡ್ ಮಾಡ್ಕೋಬೇಕು. 2 ಇದ್ದರೆ 2.5, 2.5 ಇದ್ದರೆ 3, ಆ ರೀತಿ ತಗೋಬೇಕು. ಈಗ ಮುಂಭಾಗದ ನೆಕ್ಕು ಹೆಂಗೆ ತಗೊಳ್ಳೋದು ಅಂದರೆ, ಇಲ್ಲಿ ಹೇಗೆ ನಾವು ಅಟ್ಯಾಚ್ ಆಗಿ ಪಾಯಿಂಟ್ ಇಲ್ಲಿ ಸ್ಟಿಚ್ ಆಗಿರುತ್ತೋ ಅಲ್ಲಿಂದನೇ ತಗೋಬೇಕು. ಅಲ್ಲಿಂದ ತಗೊಂಡು ನೋಡಿ, ಇದು ಕರೆಕ್ಟಾಗಿ ನಾವು ಇಲ್ಲಿ ತಗೊಳ್ಳೋದು ಇಲ್ಲಿ ತಗೊಳ್ಳೋದು ಮಾಡೋಕ್ಕೆ ಹೋಗ್ಬಾರ್ದು. ಯಾವಾಗಲೂ ನೇರವಾಗಿ ಬರಬೇಕದು. ಇಲ್ಲಿಂದ ತಗೊಂಡ್ರೆ ನೋಡಿ, ಇಲ್ಲೇನು ನಮಗೆ ಹೊಲಿಗೆ ಹೋಗಿರುತ್ತೋ ಇಲ್ಲೇ ತಗೋಬೇಕು. ಇಲ್ಲಿ 6 ಬರ್ತಾ ಇದೆ. 6ಕ್ಕೆ ನಾವು ಅರ್ಧ ಇಂಚು ಸೇರಿಸ್ಕೊಂಡು 6.5ನ ಮಾಡ್ಕೋಬೇಕು. ಮುಂಭಾಗದ ನೆಕ್ಕು 6.5 ಬರ್ತಾ ಇದೆ. ಇವಾಗ ಕಂಕುಳ ಇಳಿತ, ಕಂಕುಳದು ನೋಡಿ ಫ್ರೆಂಡ್ಸ್, ಅದನ್ನು ಅಷ್ಟೇ ಇಲ್ಲೆಲ್ಲಿ ಸ್ಟಿಚ್ ಹೋಗಿರುತ್ತೆ ಇಲ್ಲಿಂದನೇ ಜಾಯಿಂಟ್ ಮಾಡ್ಕೊಂಡು, ಇಲ್ಲಿಂದನೇ ನಾವು ಜಾಯಿಂಟ್ ಆಗಿರೋ ಕಡೆನೇ ಹಿಂಗೆ ಹಿಡ್ಕೊಂಡು ಕರೆಕ್ಟಾಗಿ ಟೇಪಲ್ಲಿ ಅಳತೆ ಮಾಡ್ಕೋಬೇಕು. ನೋಡಿ, 4 ಇಲ್ಲಿಗೆ ಬರ್ತಾ ಇದೆ, 4.5 ಇಲ್ಲಿ ಹೋಗ್ತಾ ಇದೆ, 5 ಇದೆ, 5 ನಮಗೆ ಈ ಸ್ಟಿಚಿಗೆ ಬರ್ತಾ ಇದೆ. ನೋಡಿ, ಈ ಕರೆಕ್ಟಾಗಿ ಈ ಪಾಯಿಂಟ್ ಜಾಯಿಂಟ್ ಆಗಬೇಕು ಹಿಂಗೆ. ಇಲ್ಲಿ ಹೊಲಿಗೆ ಕರೆಕ್ಟಾಗಿ ಬರಬೇಕು. 5 ಅಂದರೆ ನಾವು ಅರ್ಧ ಇಂಚು ಸೇರಿಸ್ಕೊಂಡು 5.5 ಮಾಡ್ಕೋತೀವಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನಿದೆ, ಇಲ್ಲಿಂದ ಉಕ್ಸ್ಪಟ್ಟಿಗೆ ನೋಡಿ, ಇಲ್ಲಿ ಹೊಲಿಗೆ ಎಲ್ಲಿ ಬರುತ್ತೆ ಕ್ರಾಸ್ ಪಟ್ಟಿಲಿ ಅಲ್ಲಿ ತಗೊಂಡ್ರೆ 4 ಇಂಚು ಬರ್ತಾ ಇದೆ. 4 ಇಂಚಿಗೆ ನಾವು ಉಕ್ಸ್ ಪಟ್ಟಿಗೋಸ್ಕರ 1 ಇಂಚು ತಗೋಬೇಕು, ಯಾಕಂದರೆ ಹೊಲಿಗೆಗೆ ಹೋಗುತ್ತೆ. ಆದ್ದರಿಂದ ನಾವು ಯಾವಾಗಲೂ ಉಕ್ಸ್ ಪಟ್ಟಿಗೆ 1 ಇಂಚೆ ಎಕ್ಸ್ಟ್ರಾ ತಗೋಬೇಕು. 4 ಇದ್ದರೆ 5, 5 ಇದ್ದರೆ 6. ಅವ್ರ ಬ್ಲೌಸಲ್ಲಿ ಯಾವ ಥರ ಮೆಜರ್ಮೆಂಟ್ ಬಂದಿರುತ್ತೆ ನಾವು ಆ ಥರ ತಗೋಬೇಕು. ಈಗ 4 ಇದೆ, 1 ಇಂಚ್ ಸೇರಿಸ್ಕೊಂಡು 5 ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಯಾವಾಗ್ಲೂ ನಾವು ಭುಜದ ಇಳಿತ ತಗೋಬೇಕು ಅಂದರೆ ಈ ಪಾಯಿಂಟ್ನ ನಾವು ನೆನ್ಪಿಟ್ಕೋಬೇಕು. ಈ ಪಾಯಿಂಟ್ ಏನಕ್ಕೆಪ್ಪ ಅಂದರೆ ಇದು ಭುಜದ ಇಳಿತ ತಗೊಳ್ಳೋಕ್ಕೆ ಬೇಕಾಗುತ್ತೆ. ಇಲ್ಲಿ ನೋಡಿ, ಯಾವಾಗಲೂ ಶೋಲ್ಡರಿಂದ ತಗೋಬೇಕು. ಶೋಲ್ಡರಿಂದ ಭುಜದ ಇಳಿತ ನೋಡಿ, ಇಲ್ಲಿಗೆ ನಮಗೆ ಕರೆಕ್ಟಾಗಿ ಈ ಪಾಯಿಂಟ್ ಭುಜದ ಇಳಿತಗೆ ನಮಗೆ 11.5 ಬರ್ತಾ ಇದೆ. 11.5ಗೆ ನಾವು ಅರ್ಧ ಇಂಚು ಸೇರಿಸ್ಕೊಂಡು 12 ಮಾಡ್ಕೋಬೇಕು. ಸೊಂಟದ ಇಳಿತನ ನಾವು ಅಳತೆ ಮಾಡ್ಕೊಳ್ಳೋಣ. ಇಲ್ಲಿಂದ ಶೋಲ್ಡರ್ ಇಲ್ಲಿ ಯಾವಾಗ ಸ್ಲೀವು ಇಲ್ಲಿ ಜಾಯಿಂಟ್ ಆಗಿರುತ್ತೆ ಈ ಪಾಯಿಂಟಿಂದ ಇಲ್ಲಿಗೆ ನಮಗೆ ತಗೋಬೇಕು. ನೋಡಿ, ಇಲ್ಲಿಗೆ 6 ಬರ್ತಾ ಇದೆ. ಇದಕ್ಕೆ 1 ಇಂಚ್ ಸೇರಿಸ್ಕೊಂಡ್ರೆ 7. 1 ಇಂಚ್ ಯಾಕೆ ಸೇರಿಸ್ಕೋತೀವಿ ಅಂದರೆ ಎಲ್ಲ ಹೊಲಿಗೆಗೆ ಹೋಗುತ್ತೆ, ಆದ ಕಾರಣಕ್ಕೆ ನಾವು 1 ಇಂಚಿನ ಸೊಂಟದ ಇಳಿತಕ್ಕೆ ಆ್ಯಡ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇವಾಗ ಹಿಂಭಾಗ ನೆಕ್ಕದ ಅಳತೆ ಮಾಡ್ಕೊಳ್ಳೋಣ. ಹಿಂಭಾಗ ನೆಕ್ಕು ನೋಡಿ, ಇದು ಎಲ್ಲಿ ಜಾಯಿಂಟ್ ಆಗಿರುತ್ತೆ ಇಲ್ಲಿಂದನೇ ತಗೋಬೇಕು. ಇಲ್ಲಿಂದನೇ ತಗೋಗಿ ನೋಡಿ, ಸ್ಟಿಚ್ ಎಲ್ಲೋಗಿರುತ್ತೆ ಅಂತ. 9 ಬಂದು ಇಲ್ಲೋಗಿರುತ್ತೆ, 9.5 ಇಲ್ಲೋಗಿರುತ್ತೆ, 10 ಇಲ್ಲಿ ಬಂದಿರುತ್ತೆ. ನಾವು ಇಲ್ಲಿ ಎಲ್ಲಿ ಬಂದಿದೆ ಹೊಲಿಗೆ ಲಾಸ್ಟ್ ಹೊಲಿಗೆ ಎಲ್ಲಿ ಬಿದ್ದಿದೆ ಅದನ್ನು ನೋಡ್ಕೊಬೇಕು. 10 ನೋಡಿ, 10 ಇಲ್ಲಿಗಿದೆ. ಬೇಕು ಅಂದರೆ ನಾವು 10 ಇಟ್ಕೊಬೇಕು, 10 ಇಟ್ಕೋಬೋದು. ಬೇಡ ಅಂದರೆ ನಾವು ಒಂದು ಅರ್ಧ ಇಂಚ್ ಸೇರಿಸ್ಕೊಂಡ್ರೆ 10.5 ಆಗುತ್ತೆ. ಇದರಲ್ಲಿ ಏನು ಪ್ರಾಬ್ಲಮ್ ಬರಲ್ಲ ನಿಮಗೆ. 10 ಆದರೂ ಇಟ್ಕೊಬೋದು, ಇಲ್ಲ 10.5 ಆದರೂ ಇಟ್ಕೊಬೋದು. ಫ್ರೆಂಡ್ಸ್, ಇವಾಗ ನಾವು ತೋಳಿನ ಉದ್ದನ ಅಳತೆ ಮಾಡ್ಕೊಳ್ಳೋಣ. ತೋಳಿನ ಉದ್ದ ಇಲ್ಲಿಂದ ಇದು ನಮಗೆ 9 ಬರ್ತಾ ಇದೆ. ನಾವು ಇದಕ್ಕೆ 1 ಇಂಚು ಸೇರಿಸ್ಕೊಳ್ಳೋಣ. 1 ಇಂಚು ಅಂದರೆ ನಾವು ಇಲ್ಲೆಲ್ಲ ಸ್ಟಿಚಿಂಗ್ ಹೋಗುತ್ತೆ, ಮೇಲ್ಗಡೆ ಸ್ಟಿಚಿಂಗ್ ಹೋಗುತ್ತೆ, ಆದ್ದರಿಂದ 1 ಇಂಚು ಸೇರಿಸ್ಕೊಳ್ಳೋಣ. 9ಕ್ಕೆ 1 ಇಂಚು ಸೇರಿಸ್ಕೊಂಡ್ರೆ 10 ಆಗುತ್ತೆ. ಫ್ರೆಂಡ್ಸ್, ಇವಾಗ ಲಾಸ್ಟ್ ಒನ್ ಆಗಿ ತೋಳಿನ ದಪ್ಪದ ಹೆಂಗೆ ಅಳತೆ ತಗೋಬೇಕು ಅಂತ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಎಲ್ಲಿ ಪಾಯಿಂಟ್ ಇಲ್ಲಿ ಶೋಲ್ಡರ್ ನಮಗೆ ಜಾಯಿಂಟ್ ಆಗಿರುತ್ತೆ, ಇಲ್ಲಿಂದನೇ ತಗೋಬೇಕು. ಇಲ್ಲಿಂದ ಹಿಂಗೆ ನೀಟಾಗಿ ಅಳತೆನ ತಗೋಬೇಕು. ಇಲ್ಲೆಲ್ಲಿ ಸ್ಟಿಚ್ ಹೋಗಿರುತ್ತೆ ಲಾಸ್ಟಲ್ಲಿ ಅಲ್ಲೇ ತಗೋಬೇಕು. ನೋಡಿ, 8ಕ್ಕೆ ಬರ್ತಾ ಇದೆ, ಹೆಚ್ಚು ಕಡಿಮೆ 8ಕ್ಕೆ ಬರುತ್ತೆ. 8 ಅಂತಂದರೆ ನಾವು ಸುತ್ತಳತೆನ 1.5ಗೆ ತಗೊಂಡಿದ್ವಿ ಅಲ್ವಾ, ಇದನ್ನು ಅಷ್ಟೇ ನಾವು ಸುತ್ತಳತೆನ ನಾವು 1.5ಗೆ ತಗೊಂಡ್ರೆ ತೋಳಿನ ದಪ್ಪನೂ ಕೂಡ ನಾವು 1.5ಗೆ ತಗೋಬೇಕು. ಇಲ್ಲ ಸುತ್ತಳತೆ 2 ಇಂಚು ನಾವು ಎಕ್ಸ್ಟ್ರಾನ ತಗೊಂಡ್ರೆ ತೋಳಿನ ದಪ್ಪನೂ 2 ಇಂಚೇ ತಗೋಬೇಕಾಗುತ್ತೆ. ಯಾಕಂದರೆ ನಾವು ಸ್ಟಿಚ್ಚು ಮಾಡುವಾಗ ಇಲ್ಲಾಂದರೆ ನಮಗೆ ಹೆಚ್ಚು ಕಡಿಮೆ ಬಂದ್ಬಿಡುತ್ತೆ. ಆದ್ದರಿಂದ ನಾವು ಸುತ್ತಳತೆ ಎಷ್ಟು ನಾವು ಎಷ್ಟು ಎಕ್ಸ್ಟ್ರಾ ತಗೊಂಡಿರ್ತೀವಿ ತೋಳಿನ ದಪ್ಪನೂ ಕೂಡ ಅಷ್ಟೇ ತಗೋಬೇಕು. ಈ ವಿಡಿಯೋದಲ್ಲಿ ನಾನು ನಿಮಗೆ ಬ್ಲೌಸ್ ಮೆಜರ್ಮೆಂಟ್ ಸುಲಭವಾಗಿ ಯಾವ ರೀತಿ ತಗೊಳ್ಳೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ನಾವು ಸಿಂಪಲ್ಲಾಗಿ ಬ್ಲೌಸ್ನ ಕಟಿಂಗ್ ಮಾಡ್ಕೊಳ್ಳೋದು ಅನ್ನೋದನ್ನು ಹೇಳ್ತೀನಿ. ಅದು ಅಲ್ಲದೆ ನಾವು ಉಕ್ಸ್ಪಟ್ಟಿ ಅಳತೆ ತಗೊಳ್ದೇನೆ, ಸೊಂಟದ ಇಳಿತ ಅಳತೆ ತಗೊಳ್ದೇನೆ, ಭುಜದ ಇಳಿತ ಅಳತೆ ತಗೊಳ್ದೇನೆ ಯಾವ ರೀತಿ ಈಸಿಯಾಗಿ ನಾವು ಸಿಂಪಲ್ಲಾಗಿ ಕಟ್ ಮಾಡ್ಕೊಬಿಡೋದು ಬ್ಲೌಸ್ನ ಅದನ್ನು ನಾನು ವಿವರವಾಗಿ ತಿಳಿಸ್ಕೊಡ್ತೀನಿ. ಆದಷ್ಟು ಬೇಗ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.